ಅದಕ್ಕ ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ
ಹೌದ್ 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 ಹೌದು.
ಅನ್ನುವಂಥದ್ದೊಂದು ಚಾಲದೊಳಗ ನಾನು ಹಾಡಿದಾಗ, ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರತ್ತ ಸತ್ಯಪ್ಪ ಕಾಕ ನೀ ಹಾಡಿದಿ.
ಏನಂತಾನ್ರಿಪ್ಪ? ಕೊಟ್ಟ ಮನೆಗೆ ಹೋಗಿ ನೀ ನೆಟ್ಟಗ ಮಾಡ ಸಂಸಾರ.
ಏ ನಿಲ್ಲ ನಿಲ್ಲ,
ಹಾ, ಮತ್ತ ನಾ ಬಿಟ್ಟಾರ ಹೇಳ.
ಆ ಜನಪದದ ನುಡಿ ನಾ ಹಾಡೇನಿ ಅಂತಂದ್ರ ಈಗ ಇವತ್ತಟ್ಟ ಅಲ್ಲ, ನನ್ನ 38 ವರ್ಷ ಸರ್ವಿಸಿನಾಗ ಕೇಳ್ಕೊಂಡು ಬಾ.
ಹಾ, ಓಹೋ,
ಹಿಮ್ಮ್ಯಾಳ ಹುಡುಗರ ಹಾಡ್ಯಾವಿನ ನನ್ನ ಬಾಯಿಲಿ ಆ ವಾಕ್ಯ ಬಂದಿಲ್ಲ.
ಹಾ, ಏ ಬಂದಿಲ್ಲಲ್ರಿಪ್ಪ.
ಇಲ್ಲಿ ಸೌದತ್ ಸಿದ್ದಪ್ಪ ಮುತ್ಯ ಜೋಡ್ಕೊಳ್ಳಿ ನಿಂಗೇಶ್ ಮುತ್ಯ ಪದ ಬರ್ದಿದ್ರು.
ಹಾ, ಏನಂತ್ರಿಪ್ಪ?
ಕುರಿಯ ಮೊದಲು ಕಂಬಳಿ ಮೊದಲು ಬಿಗಿ ಬಿತ್ತ ಎಲ್ಲರಿಗೆ, ಕುರಿಯಕ್ಕಿಂತ ಮೊದಲು ಕಂಬಳಿ ಹುಟ್ಟ್ಯದ ಹೇಳುವೆ ಎಲ್ಲರಿಗೆ.
ಹೌದು ಹೌದು,
ಇನ್ನೊಂದು ಸಾರಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಸಮರ್ಪಿಸುತ್ತ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಗೋಪಾಲ ಒಂದು ಮಾತನ್ನು ಹೇಳ್ತಾರ.
ಹಾ ಹಾ, ಏನ್ ಹೇಳ್ತಾರಪ್ಪ ಜ್ಞಾನಿಗಳು?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಏನು ಹೇಳ್ತಾರೋ ಅಂತ ಕೇಳಿದ್ರ,
ಏನ್ರಿಪ್ಪ ಗುರ್ಜಿ ಅವ್ರ?
ಉತ್ತರೆಯು ಹುಸಿದರೆ ಹೆತ್ತಮ್ಮ ಮುನಿದರೆ,
ಹೆತ್ತಮ್ಮ ಮುನಿದರೆ,
ಉತ್ತಮರು ತಪ್ಪಿ ನುಡಿದರೆ
ಹಾ ಹಾ
ಲೋಕದ ಗತಿ ಇನ್ನೆತ್ತ ಸರ್ವಜ್ಞ ಅಂತ ಹೇಳ್ತಾರ.
ಹಾ ಹಾ, ಹಿಂಗಂದ್ರೆ ಏನ್ರಿಪ್ಪ ಗುರ್ಜಿ ಅವ್ರ?
ಇದರ ಅರ್ಥ ನಿನಗ,
ತಿಳಿದಿಲ್ರಿಪ್ಪ.
ಉತ್ತರೆಯು ಹುಸಿದರೆ, ಉತ್ತರಿ ಮಳೆ ಆಗಲಿಲ್ಲ ಅಂತಂದ್ರ ರೈತನ ಜನ್ಮ ವ್ಯರ್ಥ ಆಗ್ತದ.
ಹಾ ಹಾ, ಹೌದ್ ಹೌದ್ರಿಪ್ಪ, ಹೌದು.
ಉತ್ತರೆಯು ಹುಸಿದರೆ ಹೆತ್ತಮ್ಮ ಮುನಿದರೆ,
ಹಾ ಹಾ, ಹೆತ್ತಮ್ಮ ಮುನಿದರೆ
ಹಡದ ತಾಯಿ ಮಕ್ಕಳ ಮ್ಯಾಲ ಮುಣದಲು ಅಂತಂದ್ರ ಮಕ್ಕಳ ಜೀವನ ಹಾಳಾಗ್ತದ.
ಹೇ ಹಾಳಾಗ್ತದಲ್ರಿಪ್ಪ.
ತಮ್ಮ ಉತ್ತಮರ ತಪ್ಪಿ ಮಾತಾಡಕತ್ರ ಲೋಕದ ಗತಿ ನ್ಯಾತ್ತಾತ ಸರ್ವಜ್ಞ ಕವಿ ಕೇಳ್ತಾನ.
ಹಾ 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 ಹಾ
ಇವತ್ತ ಸಿದ್ಧಾಟಿಗೆ ಒಳಗ ವಿಷಯ ಸೂತ್ರಧಾರಿ ಮತ್ತು ಪಾತ್ರಧಾರಿ ವಿಷಯ
ಹಾ ಹಾ, ಇಟ್ಟಾರ್ರಿಪ್ಪ.
ಅಳಗಿ ಪಿಂಟು ಮಾಸ್ತರ್ ಇಟ್ಟಾನ.
ಹೌದು.
ಪಾತ್ರಧಾರಿ ಪಾಲ ನಮಗ್ ಬಂದದ, ಸೂತ್ರಧಾರಿ ಪಾಲ ಅವ ಹಿಡ್ಕೊಂಡಾನ.
ಹಾ ಹಾ, ಹೌದು.
ನಾನು ದೈವದವ್ರು ಏನಂದ್ರು,
ಏನಂತಾರಿಪ್ಪ?
ರಿಕಾರ್ಡ್ ಚಾಲದಾಗ ಹಾಡಿ ಮಂದಿನ ಎಬ್ಸ್ಬೇಡ್ರಿ, ಎಲ್ಲಾರನು ಹೊತ್ತು ಇರುವವರಿಗೆ ಹಿಂಗೆ ಕುಣಿಸ್ಬೇಕು ಅನ್ನುವಂತ ಮಾತನ್ನ ಬಂದು ಹೇಳಿ ಹೋದ್ರು.
ಹೇ ಹೇಳ್ಯಾರಲ್ರಿಪ್ಪ.
ಹೌದಾ?
ಹೌದು.
ಅದಕ್ಕ ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ
ಹೌದ್ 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 ಹೌದು.
ಅನ್ನುವಂಥದ್ದೊಂದು ಚಾಲದೊಳಗ ನಾನು ಹಾಡಿದಾಗ ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರತ್ತ ಸತ್ಯಪ್ಪ ಕಾಕ ನೀ ಹಾಡಿದಿ.
ಏನಂತಾನ್ರಿಪ್ಪ? ಕೊಟ್ಟ ಮನೆಗೆ ಹೋಗಿ ನೀ ನೆಟ್ಟಗ ಮಾಡ ಸಂಸಾರ.
ಏ ನಿಲ್ಲ ನಿಲ್ಲ,
ಹಾ, ಮತ್ತ ನಾ ಬಿಟ್ಟಾರ ಹೇಳ.
ಆ ಜನಪದದ ನುಡಿ ನಾ ಹಾಡೇನಿ ಅಂತಂದ್ರ ಈಗ ಇವತ್ತಟ್ಟ ಅಲ್ಲ, ನನ್ನ 38 ವರ್ಷ ಸರ್ವಿಸಿನಾಗ ಕೇಳ್ಕೊಂಡು ಬಾ.
ಹಾ, ಓಹೋ,
ಹಿಮ್ಮ್ಯಾಳ ಹುಡುಗರ ಹಾಡ್ಯಾವಿನ ನನ್ನ ಬಾಯಿಲಿ ಆ ವಾಕ್ಯ ಬಂದಿಲ್ಲ.
ಹಾ, ಏ ಬಂದಿಲ್ಲಲ್ರಿಪ್ಪ.
ಇಲ್ಲಿ ದೈವವನ್ನ ಮನರಂಜಿಸುಗೋಸ್ಕರವಾಗಿ ಆ ಶೈಲಿಯನ್ನು ನಾವು ಹಾಡಬೇಕಾಗಿತ್ತು.
ಹೌದು.
ನೀ ಏನಂದಿ?
ಏನ್ರಿಪ್ಪ?
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರ ಅಂತ ಹೇಳ್ರಿ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ ಸಂಸಾರ ಅಂತ ಹೇಳ್ರಿ.
ಹಾ, ಹೌದು,
ಹುಟ್ಟಿದ ಮನೆಗೆ ಬಿಟ್ಟು ಕೊಟ್ಟ ಮನೆಗೆ ಹೋದ ಮೇಲತ್ತ ಗಂಡನಿಗೆ ನೋಡ್ರೆ ಬಹಳ ಚಂದ ಐತಿ ಇದು ವಿಷಯ.
ಅದ ಇರ್ಲಿ. ಹಾ ಹಾ,
ಗಂಡನ ಮನೆಗೆ ಹೆಣ್ಮಗಳು ಹೋಗ್ತಾಳ, ಆ ಗಂಡ ಸಂಸಾರ ಮಾಡ್ಲಿಲ್ಲ ಅಂತಂದ್ರ ಅಲ್ಲೇ ಇರ್ತಾಳೋ ಏನ ತವ್ರ ಮನೆಗೆ ಬರ್ತಾಳೋ ಅಂತ ಹಿಂಗ ಕೇಳೇನಿಲ್ಲ.
ಹೌದ್ ಹೌದ್ ಹೌದ್, ಹಿಂಗ ಕೇಳ್ಯಾರಲ್ಲ.
ಅವ್ ಇನ್ನೊಂದು ಶಬ್ದ ಬಳಸ್ಯಾನ, ಅದನ್ನ ಬಳಸಂಗಿಲ್ಲ,
ಹೆಂಗ್ರೋ ಇಟ್ಟು ಬನಗೊಡ್ರಿ.
ನಿಮ್ಗೆಲ್ಲರಿಗೂ ತಿಳಿದೈತಿ.
ಹೌದು.
ಏನ ಅಲ್ಲೇ ಜೀವನ ಮಾಡ್ತಾಳೋ ಹೊಳ್ಳಿ ಬರ್ತಾಳೋ ಅಂತೇಳಿ ಇದ ಮಾತಿವ್ ಮಾತಾಡ್ಯಾನ.
ಹಾ, ಮಾತಾಡ್ಯಾನಲ್ರಿಪ್ಪ.
ನಾ ಹಾಡಿದ ಹಾಡಿಗೆ ನೀ ಕೇಳಿದಿ, ನಾನ್ ನಿನ್ನೊಂದು ಮಾತು ಕೇಳ್ತೀನಿ.
ಹಾ, ಏನ್ರಿಪ್ಪ ಅದು?
ಜಗತ್ತಿನೊಳಗೆ ಇಂಥವ್ರು ಎಷ್ಟು ಮಂದಿ ಆಗ್ಯಾರ ಅಂತ,
ಜಗತ್ತಿನೊಳಗ ಹಾ ಎಷ್ಟು ಮಂದಿ ಆಗ್ಯಾರ?
ಇಂಥವ್ರು ಎಷ್ಟು ಮಂದಿ ಆಗ್ಯಾರ ನಿನ್ನೊಂದ ಮಾತು ಕೇಳ್ತೀನಿ.
ಹಾ,
ಈಗ ನಡೆದಿರ್ತಕ್ಕಂಥದ್ದು ಕಲಿಯುಗ, ಇದರ ಹಿಂದ ದ್ವಾಪರ ಯುಗ.
ಹೇ ಕಲಿಯುಗ ಐತಲ್ರಿಪ್ಪ ಈಗ. ಹಾ, ದ್ವಾಪರ ಯುಗ.
ದ್ವಾಪರ ಯುಗದಾಗ 101 ಮಂದಿ ಕೌರವರಿಗೆ ಗಾಂಧಾರಿ ಮತ್ತು ಧೃತರಾಷ್ಟ್ರ ತಾಯಿ ತಂದೆ ಇದ್ರು.
ಹಾ, ದತ್ತರಾಷ್ಟ್ರ.
100 ಮಂದಿ ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು ಹುಟ್ಟಿದ್ಲು.
ಹೇ ಹುಟ್ಟ್ಯಾರಲ್ರಿಪ್ಪ.
ಅವರು ಸಂಸಾರ ಮಾಡ್ಯಾರ, ಅವರ ಸಂಸಾರ ಸುಲಲಿತವಾಗಿ ಸಾಗೈತಿ.
ಹೇ ಸಾಗೈತಲ್ರಿಪ್ಪ.
ಪಂಚಪಾಂಡವರ ತಂದೆ ತಾಯಿ ಯಾರು? ಪಾಂಡುರಾಜ ತಂದೆ ತಾಯಿ ಕುಂತಿದೇವಿ ಮತ್ತು ಮಾಧುರಿ.
ಹಾ ಹಾ, ಮಾಧುರಿ.
ನಿಮ್ಗೆ ಒಂದೇ ಮಾತು ಹೇಳ್ತೀನಿ,
ಹೌದ್,
ಕುಂತಿದೇವಿ ಮತ್ತು ಪಾಂಡುರಾಜ ವನ ವ್ಯವಹಾರಕ್ಕೆ ಹೋಗಿದ್ರು.
ಒಣ ವಿವಾಹಕ್ಕೆ ಹೋಗ್ಯಾರಲ್ರಿಪ್ಪ.
ವನ ವ್ಯವಹಾರಕ್ಕೆ ಹೋದಂತ ಪ್ರಸಂಗದಾಗ ಅಲ್ಲಿ ಋಷಿ ಮತ್ತು ಋಷಿ ಹೆಂಡತಿ
ಹಾ ಹಾ ಹಾ,
ಹಗಲೊತ್ತಿನೊಳಗ ಏಕ ಕೂಡ್ಬೇಕನ್ನುವಂಥದ್ದೊಂದು ಹವ್ಯಾಸ ಆತು.
ಹೌದ್ ಹೌದು.
ಈ ಮಾತು ತಿಳಿದಿದ್ಲೆ ನಿಮಗೆ?
ಹಾ,
ಕೂಡ್ಬೇಕನ್ನುವಂಥದ್ದೊಂದು ಹವ್ಯಾಸ ಆಯ್ತು. ಅವಾಗ ಆ ಋಷಿ ಇದನ್ನ ನೋಡಿ ಋಷಿ ಪತ್ನಿ ಅಂದ್ಲು, ಹಗಲೊತ್ತಿನೊಳಗ ಯಾಕೋ ಇದು ನನಗ ನಾಚಿಕೆ ಬರಾಕತ್ತು ಅಂತಂದಾಗ ತಪಶ್ಚರ್ಯದ ಋಷಿ ಇದ್ದ, ತನ್ನ ಒಂದು ಮಂತ್ರ ಶಕ್ತಿಯಿಂದ ರೂಪ ಬದಲು ಮಾಡ್ರವ್ರು.
ಸರಿ ಹಾ. ಹೌದು.
ಋಷಿ ಗಂಡ ಚಿಗರಿ ಆದ, ಋಷಿ ಹೆಂಡತಿ ಹೆಣ್ಣು ಚಿಗರಿ ಆದ್ಲು.
ಹೆಣ್ಣು ಚಿಗರಿ ಆದಳು.
ಇನ್ನೇನ್ ತೊಂದರೆ ಇಲ್ಲ.
ಹಾ.
ಹರ್ಯಾಣದೊಳಗ ಅವ್ರು ಏಕಾಗಿ ಬಿಟ್ರು. ಅದ ಟೈಮದೊಳಗ ಪಾಂಡುರಾಜ ಮತ್ತು ಪಾಂಡುರಾಜನ ಮಾಡಿದ ಕುಂತಿದೇವಿ ಸಂಚಾರ ಮಾಡ್ಕೊತ ಹೋದ್ರು.
ಹಾ. ಹೌದು.
ಇದು ಬ್ಯಾಟ್ ಎಲ್ಲ ತಿಳ್ಕೊಂಡು ಪಾಂಡುರಾಜ ಏನ್ ಮಾಡಿದ, ಬಾಣ ಹೊಡೆದು ಬಿಟ್ಟ ಚಿಗರಿಗೆ.
ಹೌದು.
ಗಂಡ ಚಿಗರಿ ಪ್ರಾಣ ಬಿಡ್ತು, ಹೆಣ್ಣು ಚಿಗರಿ ತಕ್ಷಣ ತನ್ನ ರೂಪ ತೊಟ್ಕೊಂಡು ಋಷಿ ಪತ್ನಿ ಆದ್ಲು.
ಹಾ. ಹೌದು.
ನಾವು ಮಾನಕ್ಕ ಅಂಜಿ ಮರ್ಯಾದೆಗೆ ಅಂಜಿ ರೂಪ ಬೇರೂಪ ಮಾಡಿ ಸಂಸಾರ ಮಾಡುವಾಗ ನನ್ನ ಗಂಡಗೆ ಯಾವಾಗ ನೀ ಬಾಣ ಹೊಡೆದು ಕೊಂದಿದಿ ಅಂದ್ರ ನಿನ್ನ ಹೆಂಡತಿ ಜೋಡಿ ನೀ ಯಾವಾಗ ಏಕಾಗ್ತಿದ್ಯಾ ಅವಾಗ ನಿನ್ನ ಮರಣಾಗ್ಲಿ ಅಂತ ಋಷಿ ಪತ್ನಿ ಶಾಪ್ ಕೊಟ್ಲು.
ಅಂದ್ರ ಓಹೋ.
ಪಾಂಡು ರಾಜ ಕುಂತಿದೇವಿ ಜೋಡಿ ಸಂಸಾರ ಮಾಡ್ಲಿಲ್ಲ.
ಹಾ ಹಾ.
ಹೆಂಡತಿ ಜೋಡಿ ಕೂಡಿದಂದ್ರ ಇನ್ನೊಬ್ಬಕಿ ತಂಗಿದಾಳ ಮಾಧುರಿ, ಆಕಿ ಹೆಂಡ್ತೇನಲ್ಲ,
ಹಾ ದಾಳಲ್ರಿಪ್ಪ. ಆಕಿನೂ ಹೇಳ್ತಲ್ಲ ಹಂಗೋಣ.
ಹೆಣ್ಣಿನ ಸಂಪರ್ಕ ಮಾಡಿದ್ರ ಪಾಂಡುರಾಜಾಗ ಮರಣಿತ್ತು, ಅವ ಮುಟ್ಟಲಿಲ್ಲ.
ಮರ್ನಿತ್ತಲ್ರಿಪ್ಪ. ಮುಟ್ಲಿಲ್ಲ.
ಈ 5 ಮಂದಿ ಹೆಂಗ ಹುಟ್ಟಿ ಬಂದ್ರು ಮಗನ?
ಪಂಚ ಪಾಂಡವರು ಹೇಳವ್ರಿಗೆ ಎದಕ್ ಕೂತದಿ?
ಏ ಕಚ್ಬಿಚ್ಚ ಮಾಡಬೇಡ, ನೀ ಸತ್ತಾವ್ರ ಮುಂದೆ ಹತ್ತಾರ ಅನ್ಕೊಂಡ್ಬೇಡ, ನಕ್ಕೋತ್ಕೊಂಡ್ರು.
ಹಾ ಹಾ. ಇಲ್ಲ ಇಲ್ಲ. ಹೌದೌದು. ಹಾ.
ಮಾತು ಬಹಳ ಚಂದ ಐತಿ ಕಾಕ.
ಹೌದು.
ನನ್ನ ಗಂಡೇನ ನಾನು ಮುಟ್ಟಂಗಿಲ್ಲ ಅಂತ ಕುಂತಿದೇವಿ ಬಿಟ್ಟು ಹೋಗ್ಬೇಕಾಗಿತ್ತಲ್ಲ,
ಹೋಗ್ಬೇಕಾಗಿತ್ತಲ್ರಿಪ್ಪ.
ಮಾಧುರಿ ಬಿಟ್ಟು ಹೋಗ್ಬೇಕಾಗಿತ್ತಲ್ಲ,
ಹೌದು.
ಹಂಗಾಗ್ಲಿಲ್ಲ.
ಹಂಗಾಗಲಿಲ್ಲಲ್ರಿಪ್ಪ.
ಕುಂತಿದೇವಿ ದುರ್ವಾಸ ಮುನಿಗಳ ಆಶ್ರಮದೊಳಗ 12 ವರ್ಷ ಗುರು ಸೇವಾ ಮಾಡಿದ್ಲು.
ಹೌದು.
ಗುರು ಸೇವಾ ಮಾಡಿದ ಫಲದ ಸಲುವಾಗಿ ದುರ್ವಾಸ ಮುನಿಗಳ ಮಗಳ ನಿಂದ ಸೇವಾ ಬಹಳ ಲೀಡಾಗ್ಯದ, ಏನಾದ್ರೂ ಬೇಡು ಅಂತಂದಾಗ ಅವಾಗ ಕುಂತಿದೇವಿ ಅತ್ತಾಳ, ಯಪ್ಪ ನಾನು ರಾಜನ ಮಗಳಿದ್ದ, ನಾನು ಒಂದು ಧರ್ಮ ಬೆಳೆಸೋ ಸಲುವಾಗಿ ನಾ ಗುರು ಸೇವಾ ಮಾಡ್ಬೇಕಂತ 12 ವರ್ಷ ದುಡ್ದೀನಿ, ನನಗೇನೇನು ಬೇಡ ಅಂತ ಹೆಣ್ಮಗಳತ್ತಾಳ.
ಹಾ. ಏನತ್ತಾಳ್ರಿಪ್ಪ? ಹಾ. ಹೌದು.
ಅವಾಗ ಇಲ್ಲ ಮಗಳ, ನಿನಗೆ ಮುಂದೆ ಪ್ರಸಂಗ ಬಂದಾಗ ಅಂಥದ್ದು ಏನಾರೇ ಒಂದು ಸಂಕಟ ಬತ್ತಂದ್ರ ಒಂದು ಮಂತ್ರ ಪಠಣ ಮಾಡತ್ತೇಳಿ 5 ಮಂತ್ರ ದುರ್ವಾಸ ಮುನಿಗಳು ಕೊಟ್ಟಿರ್ತಾರ.
ಹಾ. ಹೌದು, ಕೊಟ್ಟಾರಲ್ರಿಪ್ಪ.
ಹೌದಾ?
ಹೌದು.
ಕೊಟ್ಟಿರ್ತಾರ.
ಹಾ.
ತತ್ತಾಕ್ಷಣ ಮೊದಲ ಒಂದು ಮಂತ್ರ ಪಠಣ ಮಾಡಿರ್ತಾಳ, ಕರ್ಣ ಹುಟ್ಟಿರ್ತಾನ, ಅದು ಒತ್ತಾಟಿಗಿರ್ಲಿ.
ಅದು ದೊಡ್ಡ ಅಡಿಗೆ ಇಲ್ರಿಪ್ಪ.
4 ಮಂತ್ರದಿಂದ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ 5 ಮಂದಿ ಗಂಡ ಮಕ್ಕಳಿಗೆ ಹಡ್ದಾಳ, ಗಂಡನ ಸಂಪರ್ಕ ಇಲ್ದ.
ಹಾ. ಓಹೋ.
ಗಂಡನ ಬಿಟ್ಟು ಹೋದದನು ಈ ಮಗನ ಮಾತು ಕೇಳಿ ಹರಿಯಾಗ್ಯದ ಒಬ್ಬರು ಕಾಗದ ಮಾಡೋ.
ಇಲ್ಲ. ಹಂಗ್ಯಾಕ್ ಮಾಡತ್ತಾರ?
ಇದು ಮಹಾಭಾರತದಾಗಿನ ಮಾತಾತ, ನಗಬ್ಯಾಡ್ರಿ.
ಹಾ ಹಾ
ಇವ್ರು ಮಠ ಮನ್ಯಾಗಿಂದ ಒಂದೇ ಮಾತು ಕೇಳ್ತೀನಿ ಸುಮ್ಮನಿಂಕಕ್ಕ ಸುಮರಾಯ್ ಮತ್ತೆ ಇವತ್ತೇ ಕೇಳ್ತೀನಿ.
ಹಾ ಹಾ ಏನ್ರಿಪ್ಪ ಅದು?
ಅಮೋಘ ಸಿದ್ದಾಗ 4 ಮಂದಿ ಗಂಡ ಮಕ್ಕಳು ಹುಟ್ಟಿದ್ರು, ಒತ್ತಾಟಿಗೆ ಇರ್ಲಿ ಅದು.
ಹಾ ಹಾ ಹಾ
ಅಮೋಘ ಸಿದ್ಧ ಕೈಲಾಸದಿಂದ ಬಂದ, ಮೊದಲು ಬಂದ ಮಂದರಗಿರಿಗೆ, ತದನಂತರ ಹಸ್ತನಾವತಿ, ಆ ನಂತರ ಶ್ರೀಶೈಲಗಿರಿಗೆ ಬಂದ, ಆ ನಂತರ ಗೀಜಗನಹಳ್ಳಿ ದಾಟಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ.
ಹಾ ಹೌದು. ಏ ಬಂದಾನಲ್ರಿಪ್ಪ.
ನರಟ್ಟಿ ನಾಗರಾಯ ಗೌಡನ ಮಗಳ ಪದ್ಮಾವತಿನ ಲಗ್ನ ಮಾಡ್ಕೋಬೇಕಂತ ಕೇಳಾಕ್ ಹೋದ.
ಆಗ್ಯಾನ್ರಿ. ಹೌದು.
ಅವಾಗ ಇವ್ ಮುಪ್ಪಾನ ಮುದುಕಾಗಿದ್ದ, ಕಣ್ಣಾಗ ಪಿಚ್ಚ ಮತ್ತ ಬಾಯಾನ ಜೊಲ್ಲ ಸೋರ್ತಿತ್ತು, ಬಡಗಿ ಉರ್ಕೋತ್ ಹೋಗಿದ್ದ ಮುಪ್ಪಾನ ಮುದುಕಾಗಿ.
ಹಾ ಹೌದು.
ನಾಗರಾಯ ಗೌಡಗ ಹೆಣ್ಣು ಕೇಳ್ದ. ಆ ಟೈಮ್ದೊಳಗ ನಾಗರಾಯ ಗೌಡ ಏನ್ ನಿನ್ನ ಮಗ್ಗೋ ಏನ್ ನಿನ್ನ ಮೊಮ್ಮಗ್ಗೋ ಅಂತ ಕೇಳ್ದವ್.
ಹೌದು ಹೌದು.
ನನಗ ಮಗಾನೂ ಇಲ್ಲ, ಏನ ಮೊಮ್ಮಗನೂ ಇಲ್ಲ, ಸ್ವತಃ ನನಗ ಹೆಣ್ಣು ಬೇಕಾಗೈತಿ, ನಿನ್ನ ಮಗಳನ್ನ ಕೊಡು ಅಂದ.
ಹೌದು.
ನಿನಗ ನನ್ನ ಮಗಳನ್ನ ಕೊಡೋಕಿತ್ತ ನನ್ನ ಮಗಳನ್ನ ಹಾಳು ಬಾಯಿ ನುಗ್ಸುದಲ್ಲೇ ಸ ನಾ ಕೊಡಂಗಿಲ್ಲ ಅಂತ ನಾಗರಾಯ ಗೌಡ ಅಂದ.
ಏ ಅಂದಾನಲ್ರಿಪ್ಪ.
ಅಂದಿಲ್ಲ?
ಹೌದು.
ಅದೆಲ್ಲ ಕತ್ತಿ ಒತ್ತಾಟಿಗಿರ್ಲಿ. ಹಿಂದಿಂದ ಕಾಡಾಟ ಹತ್ತಿದ ಮೇಲೆ ನಾಗರಾಯ ಗೌಡ ಪದ್ಮಾವತಿನ ಅಮೋಘ ಸಿದ್ಧ ಕೊಟ್ಟ ಲಗ್ನ ಮಾಡಿದ.
ಹಾ ಏ ಮಾಡ್ಯಾರ್ರಿಪ್ಪ.
ಅಮೋಘ ಸಿದ್ಧ ಪದ್ಮಾವತಿ ಸಂಸಾರ ಮಾಡ್ಲಿಲ್ಲ. ಇವರೆಲ್ಲ 1700 ಕುಲಿ ಎಲ್ಲ ಹೆಂಗ್ ಬಂದು ಎಲ್ಲಿವ
ಹೌದು, ಕರೆ ಅದ ಮಾತಾ.
ಮಗನ?
ಹಾ
ಹಂಗ ಅಲ್ಲ, ಹಲ್ ಹಚ್ಚಿ ಹೊಡಿತೀನಿ ಮೆಟ್ಟಿಲೆ. ಅಮೋಘ ಸಿದ್ಧ ಪದ್ಮಾವತಿ ಭೋಗ ಕೂಡಿಲ್ಲ.
ಕೊಡಿಲ್ಲ.
4 ಮಂದಿ ಗಂಡು ಮಕ್ಕಳ, ಒಬ್ಬ ಹೆಣ್ಮಗಳು ಹುಟ್ಟ್ಯಾಳ.
ಹೊಟ್ಯಾಳ.
21 ಮಂದಿ ಮೊಮ್ಮಕ್ಕಳು ಹುಟ್ಟ್ಯಾರ.
ಹೌದು.
101 ಮಂದಿ ಮರಿಮಕ್ಕಳು ಹುಟ್ಟ್ಯಾರ.
ಹೊಡ್ಯಾ.
1700 ಮಂದಿ ಗಿರಿಮಕ್ಕಳು ಹುಟ್ಟ್ಯಾರ. ಎಲ್ಲಿಂದ ಬಂದ್ರು?
ಬಿಟ್ಟು ಹೋಗ್ಯಾರ ಅವ್ರ. ಹಂಗೋ ಜಯಮಾವ ಬತ್ಕೊಂಡ್ ಕೂತ್ ಎಂಟ್ರದಾರ್ನಿ.
ಏ ಇನ್ನ ಕತ್ತಿ ಮುಂದೈತಿ, ಮಂಡ ಮಾತಾಡ್ಬೇಡ.
ಹಾ
ಈ ಮಾತು ದೈವಕ್ಕೆ ಗಮನ ಇಟ್ಟಿನಿ, ಮುಂದಿನ ಪಳೆಕ ಅವ ಏನು ಉತ್ತರ ಕೊಡ್ತಾನ ನೋಡುನು.
ಹೌದು.
ಎಲ್ಲಾ ಹುಟ್ಟಿದ ಊರ ಬಿಟ್ಟು ಹೋದ್ರ ಕಟ್ಟಿ ಬಿಡ್ತಾರೆ. ಇದನ್ನ ಒಂದು ಹಿಡ್ಕೊಂಡು ನೀ ಕೇಳಿದಿ, ನಿನಗೆ ಒಂದೇ ಒಂದು ಕೇಳ್ತೀನಿ ನಾನು.
ಹಾ ಹಾ ಏನ್ರಿಪ್ಪ?
ಇಲ್ಲೇ ನೀನು ಕೇಳ್ತೀನಿ ಈಗ.
ಹಾ
ನೀ ಎಲ್ಲಿ ಮಾತಾಡಿದ ಅಲ್ಲೇ ಕೇಳ್ತೀನಿ.
ಏನ್ರಿಪ್ಪ ಅದು?
ಅಮೋಘ ಸಿದ್ಧಾಗ 4 ಮಂದಿ ಮಕ್ಕಳು ಹುಟ್ಟಿದ್ರು.
ಹಾ
4 ಮಂದಿ ಗಂಡ ಮಕ್ಕಳ ಒಳಗ ಎರಡನೇದವ ಬಿಳಿಯಾನ ಸಿದ್ಧ.
ಹೌದ್.
ಬಿಳಿಯಾನ ಅವದು ಸಿದ್ಧ ದೊಡ್ಡವ, ಎರಡನೇದವ ಬಿಳಿಯಾನ ಸಿದ್ಧ. ಬಿಳಿಯಾನ ಸಿದ್ಧನ ಮಡದಿ ಯಾರು?
ಹಾ
ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳ ಕೊಂತುಬಾಯಿನ ಕೊಟ್ಟ ಲಗ್ನ ಮಾಡಿದ್ರು.
ಮಗಳು ಹಾ ಹಾ
ಅಚಾನಕ್ಕಾಗಿ ಗೌಡಿಕೆ ಸಲುವಾಗಿ ನ್ಯಾಯ ಬತ್ತು, ಹೆಂಡತಿಗೆ ಬಿಟ್ಟ ಯಾರು?
ಹಾ ಬಿಳ್ಯಾಣಿ ಸಿದ್ಧ.
ಬಿಳಿಯಾನ ಸಿದ್ಧ. ಮತ್ತಿನ್ನ ಗಂಡನ ಮನ್ಯಾಗ ಗಂಡ ಹೊರಗೆ ಹಾಕ್ಯಾನ ಅಂದ ಮೇಲೆ ತವ್ರ ಮನೆಗೆ ಬರ್ಬೇಕಾತ್ಲ.
ಏ ಬರ್ಬೇಕಾತಲ್ರಿಪ್ಪ.
ತವ್ರ ಮನೆಗೆ ಬಂದು ಸಿದ್ಧಗೊಂಡ ಗೌಡನ ಮುಂದೆ ನನ್ನ ಗಂಡ ಇವತ್ತು ಬಿಟ್ಟ, ನಾ ಹೊಳ್ಳಿ ಬರಬೇಡ, ನನಗೆ ಮುಖ ತೋರಿಸ್ಬೇಡ, ನಾ ಇಲ್ಲಿ ಬಂದೀನಿ ಅಂತೇಳಿ ಮಗಳು ಹೇಳಿದ್ಲು.
ಹೌದು.
ಮತ್ತೆ ತವ್ರ ಮನೆ ಅವ್ರು ಇಟ್ಕೋಬೇಕಾಗಿತ್ಲೋ ಕಾಕ? ಇಟ್ಕೋಬೇಕಾಗಿತ್ತಿಲ್ಲ.
ಹೌದು.
ಸಿದ್ಧಗೊಂಡ ಗೌಡ ವರ್ಷಲ ತುಳಿಗುಡಲಿಲ್ಲ, ಎದಿ ಹಿಡಿದು ಹೊರಗೆ ನುಗ್ಸ್ಯಾನ, ಕಂತಾರ ಕಂಟಾಗ ತನ್ನ ಜೀವ ಬಿಟ್ಟಲ್ಲ. ನಾಚಿಕೆ ಬರುದಿಲ್ಲ ಮಗನ ನಿನ್ನ ಜನ್ಮಕ್ಕ.
ಓ ಹಾ
ಮಾತಾಡ, ತಿಳಿದು ಮಾತಾಡು, ತಿಳಿಲಾರ್ದೆ ಮಾತಾಡಬೇಡ.
ಹಾ ಹಾ ಹೊಟ್ಟೆ ಮಾತಾಡಬಾರ್ದು.
ಕೊಟ್ಟ ಹೆಣ್ಣು ಕುಲಕ್ ಹೊರಗ ಎಲ್ಲಿ ಕೊಟ್ಟಿರ್ತೈತಿ ಅಲ್ಲೇ ಸಾಯ್ಲಿ ಉಳಿಲಿ, ಅದು ಏನೋ ಆಗ್ಲಿ ಅಲ್ಲೇ ಜೀವನ ಮಾಡ್ಬೇಕು.
ಹಾ. ಹೌದ್ ಹೌದು.
ಮತ್ತ ಅವಾಗ ಇಲ್ಲ ಅಂತೇಳಿ ಬಂದ್ರ ಇನ್ನೊಬ್ಬಗ್ ಮಾಡಿ ಕೊಟ್ರ ಅವ ಗಂಡ ಹೌದಿಲ್ಲ?
ಹಾ. ಅವ ಕಂಡಲ್ಲ.
ಅದು ಗಂಡನ ಮನೆ ಹೌದಿಲ್ಲ?
ಹೌದು.
ಎತ್ತ ಮಾತಾಡ್ತೇವ
ಹೌದ್.
ಅಲ್ಲೋ.
ಹಾ.
ವಿಷಯ ನಾನು ನೀನು ಮಾತಾಡೋದ್ರಿಂದ ಯಾರ್ದಾರೆ ಒಂದು ಸಂಸಾರದಲ್ಲಿ ಬಿರುಕು ಬಿಟ್ಟಿತ್ತಂದ್ರ ಮುಂಜಾನೆ ಅದು ಸುದ್ದಾಗಬೇಕಾದ.
ಏ ಸುದ್ದ ಆಗ್ಬೇಕಲ್ರಿಪ್ಪ.
ಇವ್ ಮಗ ಇವ್ ಹಚ್ಚವ ಅಲ್ಲ, ಹರಿಸಿ ಹೋಗದ್ ಹೋಗ ಇವ್.
ಮೊನ್ನೆ ಪಾಡಿದ್ರು ಹಂಗ್ಯಾಕ್ ಮಾಡಾಕತ್ತೀರಿ ಇವತ್ತ?
ವಿಷಯ ಬಾಳ ಚಂದ ನಡ್ದದ.
ಹಾ. ಹಾ.
ನಾ ಏನ್ ಮಾತಾಡಿನಿ, ಒಂದು ಊರಿಗೆ 12 ಹಾದಿರ್ತಾವ.
ಹೌದು.
ನೀನು ಕೇಳಿರ್ತಕ್ಕಂತ ಪ್ರಶ್ನೆದ ಉತ್ತರ ಹಿಂಗದಪ್ಪ.
ಹಾ.
ಕಂಚ ಬೋದ ಸುಗುಡಿ ಆಡಿನ ಹಾಲು ಕುಡ್ದಿಲ್ಲ ಬೀರದೇವ್ರ, ಕುರಿ ಹಾಲು ಕುಡ್ದಾನ ಅಂತ ನಾ ಹೇಳಿದಾಗ ಸತ್ಯಾಪ್ ಕಕ್ಕ ಹೇಳುವಂತ ಮಾತು ಖರೆ ಐತಿ.
ಹಾ.
ನಮ್ಮ ಮಹಾರಾಷ್ಟ್ರದಾಗ ಕುರಿಗೆ ಆಡತಾರ. ನನಗೆ ಮರಾಠಿ ಬರಂಗಿಲ್ಲ, ನೀವು ಖರೆ ಹೇಳ್ರಿಪ್ಪ. ನೋನು ಕುರಿಗೆ ಆಡತಾರು, ಮೇಕೆ ತಾರ, ಮೆಂಡಿನೂ ತಾರೇನ?
ಏನಂತಾರ? ಮೆಂಡಿ ಅತ್ತಾರತ್ ನೋಡು.
ಅಲ್ಲ, ಕುರಿಗೆ ಏನಂತಾರ್ರಿ?
ಮೆಂಡಿ.
ಕುರಿಗೆ ಮೆಂಡಿ ಅತ್ತಾರ.
ಹಾ.
ಅತ್ತಾರಿಲ್ರಿ?
ಹೌದು.
ಮರಾಠ್ಯಾಗ ಕುರಿಗೆ ಮೆಂಡಿ ಅತ್ತಾರ. ಅದಕ್ಕ ನಾ ಅಂದಿನ ತಿವ್ ಹೇಳ್ತಾನ. ಇದಕ್ಕೆ ನಿಮ್ಮ ಮನಸ್ಸರಿ ಒಪ್ತೈತಿ? ಹಾ, ಹಂಗ್ಯಾಂಗ್ರಿ?
ಹಾ.
ಆಯಿ ಆಯಿನೇ, ಅತ್ತೆ ಅತ್ತಿನೇ, ಸೊಸಿ ಸೊಸಿನೇ, ಆಡ ಆಡ, ಕುರಿ ಕುರಿನೇ.
ಎಮ್ಮಿ ಎಮ್ಮೆ.
ಆಡ ಕುರಿ ಹುಟ್ಟಿದ ವಿಷಯ ಬ್ಯಾರೆ ಐತಿ ಅದು.
ಹಾ.
ತೆಳಗ ಮಾಡಿ ನಕ್ಕವ್ರೆಲ್ಲ, ತೆಳಗ ಮುಖ ಮಾಡಿ ನಕ್ಕವ್ರೆಲ್ಲ ಕುರಿ ಆಗ್ಯಾರ, ಮ್ಯಾಗ ಮುಖ ಮಾಡಿ ನಕ್ಕವ್ರೆಲ್ಲ ಆಡಾಗ್ಯಾರ.
ಆಡಗ್ಯಾರಲ್ರಿಪ್ಪ.
ಮ್ಯಾಗ ಮುಖ ಮಾಡಿ ನಕ್ಕದಕ್ಕಾಗಿ ಆಡಾಗಿ ಹುಟ್ಟಿದಕ್ಕಾಗಿ ಇನ್ನೂವರೆಗೆ ತೆಳಗ ಚಂಡ ಮಾಡಿ ಮೇಯಂಗಿಲ್ಲ. ಅಂಟರ್ಗಾಲ ಕೊಟ್ಟು ಮ್ಯಾಗ ಮುಖ ಮಾಡಿ ಆಡ ಮೇಯ್ತೈತಿ.
ಹೌದು.
ಕುರಿ ಎಂದು ಮ್ಯಾಗ ಮುಖ ಮಾಡಂಗಿಲ್ಲ, ಕೆಳಗ ಮುಖ ಮಾಡಿ ಹೋಗ್ತೈತಿ ಹಾದಿ ಹಿಡ್ದು.
ಹಾ. ಹೌದು ಹೌದು ಹೌದು.
ಇಲ್ಲಿ ನನಗೊಂದು ಮಾತು ಕೇಳ್ದವ.
ಏನ್ ಕೇಳ್ಯಾರಿಪ್ಪ?
ಈಗ ಕಂಬಳಿ ಬದಲು ಒಂದು ವಿಷಯ ಕೇಳ್ತೀನಿ ಕಾಕಾಗ.
ಹಾ.
ಆದಿಗೊಂಡ ಬನ್ನಕ್ ಸಾವಿರ ಭಾಗ್ಯ ಕುರಿಗಳನ್ನು ಎಬ್ಬಿಸಿದ.
ಹಾ.
ಎಬ್ಸಿದ ಮೇಲೆ ಅದೇ ಕುರಿ ಉಣ್ಣಿಯನ್ನ ಕತ್ತರಿಸಿ ಕಂಬಳಿ ಮಾಡಿದ. ಅವನಿಂದ ಕಂಬಳಿ ಬಂದು ಆ ಪದಮಗೊಂಡನ ತಂದೆ ಆದಿಗೊಂಡ, ಮುದ್ದಾಯಿ ಮುದ್ದುಗೊಂಡ ಇವ್ರ ಕಾಲಕ್ಕೆ ಕಂಬಳಿ ಎಲ್ಲಿಯೂ ಬಂದು, ಮೊದಲು ಕಂಬಳಿ ಇದ್ದು ಇಲ್ಲೋ?
ಬಂದು ಏನ್ ಎಲ್ಲೋ ಹಾ.
ಮತ್ತ ಮೊದಲು ಇದ್ದು ಅಂದ್ರೆ ಈ ಕುರಿ ಎಬ್ಸುವಂತ ಕಾರಣ ಏನಿತ್ತು?
ಹಾ ಹಾ.
ಏ ಕುಸ, ಕಂಬಳಿಗೆ ಕುರಿಗೆ ತಂದು ಹೋಲಿಸ್ಬೇಡ.
ಹಾ. ಹೋಲಿಸ್ಬ್ಯಾಡ.
ಕಂಬಳಿ ವ್ಯವಹಾರ ಬೇರೆ ಐತಿ, ಕುರಿ ವ್ಯವಹಾರ ಬೇರೆ ಐತಿ.
ಹೌದು.
ಹುತ್ತಿ ಒಳಗೆ ಕುರಿ ಬರೋಕ್ಕಿಂತ ಮೊದಲ ಭೂಮಿ ತುಂಬಾ ತಿರುಗಾಡ್ಯಾವ. ಬ್ರಹ್ಮ ಕಾದಾನ, ವಿಷ್ಣು ಕಾದಾನ, ಶಿವ ಕಾದಾನ, ಪಾರ್ವತಿ ಕಾದಾಳ.
ಓ
ಕಾದ ಕಾದ ಸಾಕಾಗಿ ಆದುಕೊಂಡ್ರ ಭೂಮಿಯಾಗ ಕುರಿ ಹಾಕಿ ಹೋಗ್ಯಾರ ಕುಸ. ಅವಾಗುದಾವು ಕುರಿ.
ಅವಾಗೋದಾವ.
ಇಲ್ಲಿ ಸೌದತ್ ಸಿದ್ದಪ್ಪ ಮುತ್ಯ ಜೋಡ್ಕೊಳ್ಳಿ ನಿಂಗೇಶ್ ಮುತ್ಯ ಪದ ಬರ್ದಿದ್ರು.
ಹಾ. ಏನಂತ್ರಿಪ್ಪ?
ಕುರಿಯ ಮೊದಲು ಕಂಬಳಿ ಮೊದಲು ಬಿಗಿ ಬಿತ್ತ ಎಲ್ಲರಿಗೆ, ಕುರಿಯಕ್ಕಿಂತ ಮೊದಲು ಕಂಬಳಿ ಹುಟ್ಟ್ಯದ ಹೇಳುವೆ ಎಲ್ಲರಿಗೆ.
ಹೌದು. ಹಾ.
ಕುರಿಕಿಂತ ಮೊದಲು ಕಂಬಳಿ ಎಲ್ಲಿದ್ ಬತ್ತು ಅಂತ ಮುಂದಿನ ಪಾಳಕ್ಕೆ ಮಗ ಪ್ರಶ್ನೆ ಮಾಡವನ ನೀವು.
ಮತ್ ಮಾಡವ್ರ ಅವರು.
ಹೇಳ್ತೀನಿ ಕೇಳು.
ಹಾ.
ತ್ರೇತಾಯುಗದಾಗ ಪರಮೇಶ್ವರನ ಪಟ್ಟಗಟ್ಟುವಾಗ, ಪರಮೇಶ್ವರನ ಪಟ್ಟಗಟ್ಟಬೇಕಾದ್ರ ಅಗ್ನಿ ಮುನಿ, ವಾಯು ಮುನಿ, ಉದಕ ಮುನಿ ಮೂರು ಮಂದಿ ಋಷಿಗಳನ್ನ ಕರೆದ ಅವರ ರೋಮವನ್ನು ಕತ್ತರಿಸಿ ಬ್ರಹ್ಮ ಬೀಜ ಬಿಟ್ಟಾನ, ನಾರದ ಲಾಳಿ ಒಗದಾನ, ವಿಷ್ಣು ದೇವ್ರ ಕಂಬಳಿ ನೇದಾನ, ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ ಮೂರು ಕಂಬಳಿ ತಯಾರಾಗ್ಯಾವ.
ಹಾ. ಕತ್ತರಿಸಿ ತಯಾರಾಗ್ಯಾವ.
ತಲೆಯಾಗಿಟ್ಕೋ ಬೇಕಾರ, ಕೈ ತುಂಬ ಬರ್ದಿಟ್ಕೋ ನೋಡ್, ಕೈ ತುಂಬ ಎಲ್ಲ ಬರೀ ಮಷಿನ್ ಇರ್ತೈತಿ ಮಗಂದ.
ಹೌದು ಹೌದು ಹೌದು.
ಅವು ತಲೆ ಅಲ್ಲ, ಅವು ಅಡಿಗೆ ಮಾಡೋ ಒಲಿ ಅವು.
ಹಾ ಹಾ.
ಮೊದಲ ಮೂರು ಕಂಬಳಿ ತಯಾರಾಗ್ಯಾವು.
ಮೊದಲ ಮೂರು ಕಾಮಳ ತಯಾರಾಗ್ಯಾವ ನರ್ಸೋಣ.
ಇಲ್ಲೇ ಇನ್ನೊಂದು ಗುಪ್ತ ವಿಷಯ ನಿನಗ ನಾ ಕೇಳ್ತೀನಿ.
ಮತ್ತೇನ್ರಿಪ್ಪ?
ಪರಮೇಶ್ವರನ ಪಟ್ಟಗಟ್ಟುವಂತ ಪ್ರಸಂಗದೊಳಗೆ ಇವ ಹೋಮಗಂಬಳಿ, ನೇಮಗಂಬಳಿ, ಮಲ್ಲಗಂಬಳಿ ಮೂರು ಕಂಬಳಿ ತಯಾರಾಗ್ಯಾವ.
ಹೌದು.
ಅದೇ ಪಟ್ಟಗಟ್ಟುವಂತ ಪ್ರಸಂಗದೊಳಗ ನಮ್ಮ ಹಾಲು ಮತ್ತದ ಸತ್ಯ ಶರಣ ವಡ್ಡಿ ವಾಲಗ ಶಿವಸ್ಥಾನ ಒಂದು.